ಇಲ್ಲಿ ಡಾಬಾದ ಹತ್ರ ಊಟ ಮಾಡಿ ಮುಂದೆ ಬಂದೆ, ಟೈರ್ ಒಂದು ಬರ್ಸ್ಟ್ ಆಗ್ಬಿಡ್ತು. ಛು, ನನ್ ಕರ್ಮ. पंचर डालने का आता नहीं आता दो देखो.
इधर हुआ ब्रास तो देखेंगे ना खोलने के बाद।
ओ अंदर है, खोलता है ना, खोल दो, खोल. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಅದೇ ವಿಡಿಯೋ ಮುಂಬೈ ಪಾರ್ಕಿಂಗಿಗೆ ಬಂದೆ, ಖಾಲಿ ಮಾಡಿ ಬಂದು ಪಾರ್ಕಿಂಗಲ್ಲಿ ನಿಂತಿದ್ದೆ. ಇವಾಗ ಒಂದು ಲೋಡ್ ಬಂದಿತ್ತು, ಸಾಯಂಕಾಲನೇ ಬಂದಿತ್ತು, ಬಟ್ ಬಾಡಿಗೆ ಜಾಸ್ತಿ ಮಾಡಿರಿ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದೆ. ಇವಾಗ ಮತ್ತೆ ಒಂದು 2,000 ರೂಪಾಯಿ ರೈಸ್ ಮಾಡಿದರು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಲೋಡಿಗೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ ಹೇಗೆ ಬರುತ್ತೆ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಮತ್ತೆ ವಿಡಿಯೋ ಮಾಡ್ತೀನಿ ಹೋಗ್ತಾ. ನೋಡಿ ಕಂಪ್ನಿ ಹತ್ರ ಬಂದಿದ್ದೀನಿ. ಬಂದು ಒಂದು ತಾಸಾಯಿತು. ಬಂದು ತಾಡ್ಪಲ್ಲು ಎಲ್ಲ ಕಾಮನ್ ಹಾಕಿದ್ದೆಲ್ಲ ಎಲ್ಲ ಬಿಚ್ಕೊಂಡು ಇನ್ನು ಲೋಡಿಗೆ ಇನ್ನೊಂದು ಗಾಡಿ ಇದೆ, ಆ ಗಾಡಿ ಆದಮೇಲೆ ನಾನು ಮಾಡ್ತಾರಂತೆ. ಬಟ್ ಟೋಟಲಾಗಿ 4 ಗಾಡಿ ಬೆಂಗಳೂರಿಗೆ, ಒಂದು 16 ಟನ್ನಿಂದು 3 12 ಟನ್ನಿನವು. 12 ಟನ್ನೇ ಹಾಕ್ತಾರೆ ಅನಿಸುತ್ತೆ ಮೋಸ್ಟ್ಲಿ, ಕಾಟ ಮಾಡಿ ಹಾಕ್ತಾರೆ, ಕಡಿಮೆ ಬರೋಕ್ಕೆ ಚಾನ್ಸೇ ಇಲ್ಲ. ಏನಪ್ಪ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಲೋಡ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡಿಕೊಟ್ರೆ ಒಳ್ಳೆಯದು. ನೋಡೋಣ ಬನ್ನಿ, ಲೋಡಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಏನು ಅಂತ. ಇದೆಲ್ಲ ಏನು ಗೊತ್ತಾ, ಲಿಫ್ಟ್ ಐಟಮ್. ಈ ಕಾರ್ಗಳೆಲ್ಲ ಪಾರ್ಕ್ ಮಾಡ್ತಾರಲ್ಲ ಆ ಥರದ ಲಿಫ್ಟ್ ಐಟಮ್ಗಳಿವೆಲ್ಲ. ಎಕ್ಸಿಬಿಷನ್ ಐಟಮ್ ಅಂತ ಕಳಿಸಿದ ನಾನು ಟ್ರಾನ್ಸ್ಪೋರ್ಟ್ನನು. ಇದೆಲ್ಲ ಎಕ್ಸಿಬಿಷನ್ ಐಟಮ್ ಅಲ್ಲ ಇದು, ಏನು ನಾವು ಪಾರ್ಕ್ ಮಾಡ್ತಾರಲ್ಲ ಕಾರ್ಗಳ್ನ, ಆ ಐಟಮ್ ಇದು. ಬನ್ನಿ ತೋರಿಸ್ತೀನಿ. ಲೋಡ್ ಗೀಡೆಲ್ಲ ಆಯಿತು,
Incoming voice call from Manjana Hadadi.
ಲೋಡಾಗಿ
7367.
ತಾಡ್ಪಲ್ಲೆಲ್ಲ ಹಾಕ್ಕೊಂಡ್ವಿ. ಏನ ತಾಡ್ಪಲ್ ಅಂದರೆ ಚಿಕ್ಕದಿತ್ತಲ್ಲ ಅದೇ ತಾಡ್ಪಲ್ ಹಾಕ್ಕೊಂಡ್ವಿ.
Incoming voice call from Manjana Hadadi. 7367.
ಲೋಡಿಂಗ್ ಏನು ತೋರ್ಸೋಕ್ಕಾಗಲಿಲ್ಲ, ರಾತ್ರಿ ಫುಲ್ ನಿದ್ದೆ ಬಂದ್ಬಿಡ್ತು.
Incoming voice call from Manjana Hadadi.
so ಹಂಗಾಗಿ ಮಲಗ್ಬಿಟ್ಟೆ.
7367.
ಬನ್ನಿ ಮುಂದೆ ತೋರಿಸ್ತೀನಿ. ನೋಡಿ ಮೋಸ್ಟ್ಲಿ ಹಳೆ ಕಂಡಲ್ಲ ಘಾಟ್ ಇರ್ಬೇಕಿದು ಮೋಸ್ಟ್ಲಿ ಇದ್ದರೆ, ಹಂಗ ಅಷ್ಟು ಐಡಿಯಾ ಇಲ್ಲ. ಹತ್ತುತ್ತಾ ಇದ್ದೀವಿ. ಇಲ್ಲಿಂದ ಇನ್ನು 78 ಕಿಲೋಮೀಟ್ರ್ ಐತೆ ಪೂನಾ. ಲೋನಾವಾಲ ಇನ್ನೊಂದು 12 ಕಿಲೋಮೀಟ್ರ್ ಐತೆ.
ಇದೀನಿ ನೋಡೋಣ ಬರ್ರಿ, ಇದು ಎಲ್ಲಿಗೆ ಟಚ್ ಆಗುತ್ತೆ ಏನೋ ಒಂದು ಗೊತ್ತಾಗ್ತಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಂದ ಲೋಡ್ ಮಾಡಿರೋದು. ಫುಲ್ ಟರ್ನಿಂಗ್ಗಳೆಲ್ಲ ಇದಾವೆ ಇಲ್ಲಿ. ಮೋಸ್ಟ್ಲಿ ಹಳೆ ಕಂಡಲ ಘಾಟ್ ಇದಿರ್ಬೇಕು. ನೋಡಿ, ಯಾವುದೋ ಒಂದು ಗಾಡಿ ರೋಲ್ ಬೀಳ್ಸ್ಕೊಂಬಿಟ್ಟಿದೆ. ಅದೇ ಹಿಂದ್ಗಡೆ ನಿಂತ್ಕೊಂಡಿತ್ತಲ್ಲ ಟ್ರೈಲರ್, ಅದೇ ಇರ್ಬೇಕು ನೋಡಿ. ನೋಡಿ, ಫಸ್ಟ್ ಗೇರಲ್ಲಿ ಹತ್ತುತ್ತೈತೆ ಗಾಡಿ. ಫಸ್ಟ್ ಅಂತೀನಿ, ಸೆಕೆಂಡ್ರಲ್ಲಿ. ಏನಕ್ಕಪ್ಪ ಅಂದರೆ ಫುಲ್ ಅಪ್ ಐತೆ ಇದು. ಇದು ಹಳೆ ಕಂಡಲ ಘಾಟೆ ಇರ್ಬೇಕು ಮೋಸ್ಟ್ಲಿ. ನೋಡಿ, ಗಾಡಿಗಳೆಲ್ಲ ನಿಂತ್ಕೊಂಡಿದಾವೆ ಅಲ್ಲಲ್ಲೇ. ಮೇ ಬಿ ಅಪ್ ಭಾಳ ಅಪ್ ಇರ್ಬೇಕು ಮೋಸ್ಟ್ಲಿ ಇದು. ಬೆಂಗಳೂರು ಪುಣೆ, ಹೌದು, ಹಳೆ ಕಂಡಲ ಘಾಟೆ ಮೋಸ್ಟ್ಲಿ. ಇದು ಎಲ್ಲಿಗೆ ಹೋಗಿ ಕೂಡುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ಬಟ್ ಅಲ್ಲಿನೂ ಅಷ್ಟೇನು ಟ್ರಾಫಿಕ್ ಇಲ್ಲಪ್ಪ, ಹೋಗ್ಬೋದು. ನೋಡೋಣ ಬನ್ನಿ ಎಲ್ಲಿಗೆ ಹೋಗುತ್ತೆ ಏನಂತ. ಆ ಕಡೆ ರೋಡಲ್ಲಿ ಬರ್ತಿದ್ವಿ, ಇದೆ ಅಲ್ಲಿಗೆ ಹೋಗಿ ಟಚ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಬನ್ನಿ, ಮತ್ತೆ ಯಾರಾದರೂ ಪೊಲೀಸರು ಇದ್ರೆ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ. ಮುಂದೆ ವಿಡಿಯೋ ಮಾಡ್ತೀನಿ ನೋಡ್ರಿ. ಅದೇ ಗಾಡಿನೇ ಜೊತೆಗೆ ಲೋಡ್ ಆಗಿರೋದು. ಮತ್ತು ಸೂಪರ್ ಎಕ್ಸ್ಪ್ರೆಸ್ ಹೈವೇಗೆ ಬಂದು ಹತ್ತಿದ್ವಿ ನೋಡ್ರಿ. ಕಂಡಲ ಗೇಟ್ ಕೆಳಗೈತಲ್ಲ, ಅಲ್ಲಿಂದನೇ ಬಂದಿದ್ವಿ ಇವಾಗ. ಅದೇ ವಿಡಿಯೋ ಮಾಡೋಣ ಅನ್ಕಂಡೆ, ಪೊಲೀಸ್ನರಿದ್ರು, ಸೊ ಹಂಗಾಗಿ ತೋರಿಸ್ಲಿಲ್ಲ. ಅಲ್ಲಿ ಹೇಳ್ಬೇಕಂತಂದ್ರೆ ಈ ಇದರಲ್ಲಿ ಹೈವೇಲಿ ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಸೀಟ್ ಬೆಲ್ಟ್ ಹಾಕೊಂಡು ಓಡಿಸ್ಲೇಬೇಕು. ಆಮೇಲೆ ಲಾಸ್ಟ್ ಲೈನಲ್ಲೇ ಹೋಗ್ಬೇಕು ಗಾಡಿ, ಆ ಕಡೆನೂ ಹೋಗಂಗಿಲ್ಲ. ಸೊ ಇನ್ ಕೇಸ್ ಏನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ರೈಟ್ ಇದೆ ಸೆಂಟ್ರ್ ರೋಡಲ್ಲಿಂದ ಓವರ್ಟೇಕ್ ಮಾಡಿ ಮತ್ತೆ ಲೆಫ್ಟಿಗೆ ಬರಬೇಕು. ಸುಮ್ಮನೆ ರೂಲ್ಸ್ ಗೊತ್ತಿಲ್ಲದೆ ಬಂದು ಹೇಳ್ಬಾರ್ದು, ಅದು ಅಷ್ಟೆಷ್ಟು ಅನುಭವಿಸಿಲ್ಲ ಇಲ್ಲಿ ನಾವು. ನೀವು ಯಾರಾದರೂ ಬಂದರೆ ದಯವಿಟ್ಟು ಹೇಳ್ತೀನಿ, ಸೆಂಟ್ರ್ ರೋಡಲ್ಲಿ ಬರಬೇಡಿ, ಲಾಸ್ಟ್ ಲೈನಲ್ಲೇ ಬನ್ನಿ.
ಫಸ್ಟ್ ಲೈನ್ಗಂತೂ ಹೋಗಂಗೆ ಇಲ್ಲ. ಬನ್ನಿ ಮುಂದೆ ವಿಡಿಯೋ ಮಾಡಿ ನೋಡಿ. ಅಲ್ಲಿ ಸ್ಟಾರ್ಟ್ ಮಾಡಿದ ಗಾಡಿನ ಇಲ್ಲೇ ಬಂದು ಶಿವಪುರದಲ್ಲಿ ಹೊಟ್ಟೆ ಹಸಿವಾಗಿತ್ತು, ಊಟ ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 11:45. ಅಲ್ಲಿ ಬಿಟ್ಟಿದ್ದು 10 ಗಂಟೆಗೆ ಬಿಟ್ಟಿದ್ದು, ಬಂದೆ ಇಲ್ಲಿ ಒಂದು 1.75 ತಾಸಿಗೆ. ಈಗೇನು ಜಾಮ್ ಇರಲಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಸೊ ಹಂಗಾಗಿ ಹೊಟ್ಟೆ ಹಸಿವಾಗಿತ್ತೆ, ಊಟ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಇಲ್ಲೇ ಊಟ ಮಾಡಿದೆ. ಊಟ ಮಾಡಿ ಇವಾಗ ಟೈಮ್ ಬಂದು 12:38, 12:40. ನೋಡೋಣ ನಿಧಾನಕ್ಕೆ. ಆಟದ ಹತ್ರ ಬಂದೆ. ಯಾವ ಬಿಸಿಲಿ ಟೆಂಪ್ರೇಚರು 80 ಭಾಳ ಏರ್ತೈತೆ, ಭಾಳ ಬಿಸಿಲೈತೆ ಗಾಡಿ, ಏನು ಮಾಡ್ಬೇಕು. ಟೆಂಪ್ರೇಚರ್ ಸರ್ರ ಅಂತ ಏರ್ತೈತೆ. ಥರ್ಮಾಮೀಟ್ರ್ ಇರೋದಕ್ಕೋಸ್ಕರ ಕೂಲಿಂಗ್ ಆಗುತ್ತೆ ಗಾಡಿ, ಇಲ್ಲ ಅಂತಂದರೆ ಡೈರೆಕ್ಟ್ ಏನಾರ ಮಾಡಿಸಿದ್ರೆ ಬರೋಬ್ಬರಿ ಹೀಟ್ ಆಗ್ಬಿಡುತ್ತೆ ಗಾಡಿ. ನೋಡಿ ಹೆಂಗೆ ಏರೈತೆ. ಬನ್ನಿ ಬೆಲೆ ಘಾಟ್ ಹತ್ತನ. ಇದು ಘಾಟ್ ಒಂದು 20 ನಿಮಿಷ ಅರ್ಧ ಗಂಟೆಗೆ ಹತ್ಕೊಂಡು ಹೋಗ್ಬೋದು. ನೋಡೋಣ ಬನ್ನಿ. ನೋಡಿ, ಊಟ ಮಾಡಿ ಅಲ್ಲಿ ಎತ್ತಿದ್ದ ಗಾಡಿನ ಇಲ್ಲೇ ಬಂದು ನಿಲ್ಸಿದೆ. ಎಲ್ಲಪ್ಪ ಅಂದ್ರೆ ಕೊಲ್ಲಾಪುರ ಇನ್ನೊಂದು 35 ಕಿಲೋಮೀಟ್ರ್ ಐತೆ. ಬೆಂಕಿ ಆಗ್ಬಿಡಲ್ಲ, ಟ್ರ್ಯಾಕ್ ಬಂದ್ಬಿಡ್ತು, ಹಂಗಾಗಿ ನಿಲ್ಸಿದೆ. ಇದು ಒಳಗೆ ಕಬ್ಬೆಲ್ಲ ಹರಿದೋಗೈತೆ ಏನಪ್ಪ. ಮಹಾರಾಷ್ಟ್ರ ಬಾರ್ಡ್ರ್ ದಾಟಿ ಎಲ್ಲಿಗಪ್ಪ ಅಂದರೆ ನಮ್ಮ ಕರ್ನಾಟಕ ಬಾರ್ಡ್ರಿಗೆ ಟೋಲ್ ಹತ್ತತ್ರ ಬಂದೆ. ಹೋಗ್ತಾ ಇದ್ದೀನಿ ಟೋಲ್ ಹತ್ರ.
ಓ ಮೊದಲಿನ ಹಂಗೆ ಕಿರಿಕಿರಿ ಮಾಡ್ತಿಲ್ಲ. 50 ರೂಪಾಯಿ ಕೊಟ್ಟರೆ ಸುಮ್ಮನೆ ಇಸ್ಕೊಂಡು ಬಿಡ್ತಾ ಇದಾರೆ, ಯಾಕೋ ಗೊತ್ತಿಲ್ಲ. ಮೊದಲೇ ಭಾಳ ಕಿರಿಕಿರಿ ಮಾಡೋರು, ಈ ಕಿರಿಕಿರಿ ಮಾಡಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಖುಷಿ, ಈ ತಿಂಗಳು 15ನೇ ತಾರೀಕಿಂದ ಮೋಸ್ಟ್ಲಿ ಬಾರ್ಡ್ರ್ಗಳೆಲ್ಲ ಬಂದಾಗುತ್ತೆ ಅನಿಸುತ್ತೆ. ಮಹಾರಾಷ್ಟ್ರ ಇದು ಮೆಸೇಜಸ್ಸು ವೀಡಿಯೋಸ್ ಎಲ್ಲ ಬಂದಿತ್ತು, ಅವೆಲ್ಲ ಬಂದಾಗ್ಬಿಟ್ರೆ ಚಿಂತೆನೇ ಇರೋದಿಲ್ಲ. ಹೊಡೆಯೋದ ಪಾಸಿಂಗ್ ಲೋಡು. ಆವಾಗ ಬಾರ್ಡ್ರ್ಗಳು ರೋಡ್ಗಳಲ್ಲಿ ನಿಂತ್ಕೊಂತಾರೆ RTOಗಳು. ಹಾಕಲ್ಲ, ನೀವು ಹಾಕಕ್ಕೆ ಹೋಗ್ಬಿಡ್ರಿ. ಏನೋ ಬಂದರೆ ಏನೋ ಮಾಡ್ಬೋದು. ಜಾಸ್ತಿ ಹಾಕಿ 26,000 ರೂಪಾಯಿ ದಂಡ ಕಟ್ಟಿದ್ದೀನಿ. ನೋಡಿ, ಟೋಲ್ಗೇಟ್ ದಾಟಿ ನಿಲ್ಲಿಸಿದೆ. ಟೀ ಕುಡಿಯೋಣ ಅಂತ ಕುಡಿದ್ಬಿಟ್ಟು ಮತ್ತೆ ಹೊರಡೋಣ. ಇಲ್ಲಿಂದ 100 ಕಿಲೋಮೀಟ್ರು ಬೆಳಗಾಮು, ಬೆಳಗಾಮಿಂದ ಒಂದು 100 ಕಿಲೋಮೀಟ್ರ್ ಹುಬ್ಳಿ ಆಗ್ಬೋದು. ಒಟ್ಟು ಇನ್ನೊಂದು ಟೀ ಕುಡಿಯಮ್ಮ, ಟೀ. ನೋಡಿ, ಬೆಳಗಾಮಿಗೆ ಬಂದೆ 8 ಗಂಟೆ ಕರೆಕ್ಟಾಗಿ. ಅಲ್ಲಿ ಬಿಟ್ಟಿದ್ದು 10 ಗಂಟೆ, ಇಲ್ಲಿ ಬೆಳಗಾವಿಗೆ 8 ಗಂಟೆ ಬಂದೀನಿ. ಅಲ್ಲಿಗೆ ಎಷ್ಟು 10 ತಾಸಲ್ಲಿ ಬಂದಿದ್ದೀನಿ. ಅಂದರೆ ಎಲ್ಲೂ ನಿಲ್ಲಿಸಿಲ್ಲ, ಊಟಕ್ಕೆ ಮಾತ್ರ ನಿಲ್ಲಿಸಿದ್ದೆ ಮಧ್ಯಾಹ್ನ. ಅದು ಬಿಟ್ಟು ಇನ್ನೆಲ್ಲಿ ನಿಲ್ಲಿಸೇ ಇಲ್ಲ ಗಾಡಿನ. ಆ ಬಾರ್ಡ್ರ್ ಹತ್ರ ಬಂದು ಅಲ್ಲೇ ಒಂದು ಸ್ವಲ್ಪ ಟೀ ಕುಡ್ದಿದ್ದಲ್ಲ, ಅಲ್ಲೇ ಅಷ್ಟೇ. ಮತ್ತೆ ಟೀ ಕುಡಿಬೇಕು ಅನ್ನಿಸ್ತು, ಅದೇ ಟೈಮ್ ಆಗಿತ್ತೆ, ಹೊಟ್ಟೆ ಹಸಿವು ಬೇರೆ ಆಗಿಬಿಟ್ಟತೆ. ಸೊ ಹಂಗಾಗಿ ಊಟನೇ ಮಾಡಿಬಿಡೋಣ. ಮುಂದೆ ಅಲ್ಲಿ ಏನು ಓ ಟ್ರಿಪ್ಪಲ್ಲಿ ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಜಾಯಿನ್ ಡಾಬಾ ಲೆಫ್ಟ್ ಸೈಡಿಗೆ ಹೋಗ್ತಾ ಲೆಫ್ಟ್ ಸೈಡಿಗೆ ಇದೆಯಲ್ಲ, ಅಲ್ಲೇ ಮಾಡ್ಕೊಂಬಿಟ್ಟು ಹೋಗೋಣ. ಆವಾಗ ಅವ್ನ ಪಾರ್ಟಿ ಫೋನ್ ಮಾಡಿದ್ದೆ, ಅವ್ನು 4 ಗಾಡಿ ಜೊತೆಗೆ ಬರ್ರಿ ಅವಾಗ ಖಾಲಿ ಮಾಡ್ತೀನಿ ಅಂತ ಅದಾನೆ. ಏನು ಮಾಡ್ಬೇಕೋ ಏನೋ ಒಂದು ಗೊತ್ತಾಗ್ತಿಲ್ಲ. ನಾನು ಹೇಳಿದೆ ಯಾವ ಗಾಡಿಗಳು ಯಾವಾಗ ಬರ್ಬೇಕಪ್ಪ, ಅಲ್ಲಿ ತನಕ ನಾನೇನು ಮಾಡಲಿ ಅಂತ ಹೇಳಿದ್ದೀನಿ. ಲೊಕೇಶನ್ ಹಾಕ್ತೀನಿ ಅಂತ ಹೇಳೋಣ, ಲೊಕೇಶನ್ನು ಕೂಡ ಹಾಕಿಲ್ಲ ಇನ್ನುವೇ.
ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆ ನನ್ನ ಗಾಡಿ ಜೊತೆಗೆ ಲೋಡ್ ಐತಲ್ಲ, ಆ ಗಾಡಿ ನಂಬರ್ ಕೂಡ ಇಲ್ಲಪ್ಪ. ನಾನು ಇಸ್ಕೊಂಡಿಲ್ಲ, ಹಂಗೆ ಬಂದುಬಿಟ್ಟೆ. ಎಲ್ಲಿ ಘಾಟ್ ಹತ್ಬೇಕಾರೆ ಹಿಂದೆ ಆಗಿದ್ದ ಗಾಡಿ ಅದು ಎಲ್ಲಿ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಅಂದರೆ ನಾನು ಬಂದ್ಬಿಟ್ಟೆ ಘಾಟ್ ಹತ್ಕೊಂಡು, ಬಟ್ ಅಲ್ಲಿಂದ ಬಂದು ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ದೆ ಅಷ್ಟೇ. ಆಮೇಲೆ ಏನಾದರೂ ಪಾಸ್ ಗೀಸಾಗಿ ಹೋಯ್ತೋ ಏನೋ ಒಂದು ಗೊತ್ತಿಲ್ಲ. ಬನ್ನಿ ನೋಡೋಣ ಏನಾಗುತ್ತೆ ಏನು. ನೋಡಿ, ಮ್ಯಾಚ್ ನೋಡ್ಕೊಂತ ಹೋಗ್ತಾ ಇದ್ದೀನಿ.
38 over 192 for 4.
ಏನು ಮಾಡೋದು, ಇವತ್ತು ಸೆಮಿಫೈನಲ್ ಮ್ಯಾಚ್ ಇತ್ತಲ್ವಾ, ಸೊ ಹಂಗಾಗಿ ಮ್ಯಾಚ್ ನೋಡ್ತಾ ಇದ್ದೀನಿ.
ಮತ್ತೆ ಏನ್ ನಡೀತಾ ಇದೆ ಯೋಚಿಸ್ತಿದ್ದೀನಿ, ನನ್ನ IPL ಟ್ರೋಫೀಸ್ನ ಟ್ಯಾಟೂ ಹಾಕಿಸ್ಬೇಕು.
ಬನ್ನಿ ನೋಡಿ, ಇಲ್ಲೇ ಊಟ ಮಾಡೋಣ ಅಂತ ನಿಲ್ಲಿಸಿದೆ. ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಏನಕ್ಕಪ್ಪ ಅಂದ್ರೆ ಮಧ್ಯಾಹ್ನ ಬೇಗ ಊಟ ಮಾಡಿದ್ನೆಲ್ಲ, ಎಲ್ಲಿ ಶಿವಪುರದಲ್ಲಿ ಊಟ ಮಾಡಿದ್ದು. ಅಲ್ಲಿ ಬಿಟ್ಟರೆ ಎರಡು ಹತ್ರ ಟೀ ಕುಡ್ದಿದ್ದು ಅಷ್ಟೇ. ನಾನು ಸ್ಟಾಪಾಗಿ ಬಂದಿದ್ದೀನಿ. ಬನ್ನಿ ಊಟ ಮಾಡೋಣ, ಭಾಳ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ನೋಡಿ, ಊಟ ಮಾಡಿ ಗಾಡಿ ಹತ್ರ ಬಂದೆ. ಇನ್ನೊಂದು ಖುಷಿ ವಿಚಾರ, ಭಾರತ ಫೈನಲಿಗೆ ಹೋಯ್ತು. ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಿದ್ದಾರೆ. ಇದೇ ಥರ ಫೈನಲಲ್ಲೂ ಗೆದ್ದು ಟ್ರೋಫಿ ತರಲಿ ಅಂತ ಹೇಳ್ತೀನಿ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಡಾಬಾದ ಹತ್ರ ಊಟ ಮಾಡಿ ಮುಂದೆ ಬಂದೆ, ಟೈರ್ ಒಂದು ಬರ್ಸ್ಟ್ ಆಗ್ಬಿಡ್ತು. ನನ್ನ ಕರ್ಮ. पंचर डालने का आता नहीं आता दो देखो.
इधर हुआ ब्रास तो देखेंगे ना खोलने के बाद।
ओ अंदर है, खोलता है ना, खोल दो, खोल खोल के देखो. और ಎಷ್ಟೊತ್ತಾಗುತ್ತೆ ನೋಡಿ. ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸಿದೆ. ಡೀಸೆಲ್ ರೆಡ್ಡಿಗೆ ಬಂದ್ಬಿಟ್ಟಿತ್ತು. ಡೀಸೆಲ್ ಹಾಕ್ಸ್ಬಿಟ್ಟು ಇಲ್ಲೇ ರೆಸ್ಟ್ ಮಾಡೋಣ ಅಂತ. ಹೆಂಗೋ ನಾಳೆ ಹೋದ್ರೆ ಖಾಲಿ ಆಗಲ್ಲ, ಅಷ್ಟು ಗಾಡಿ ಬರ್ಬೇಕಂತ, ಹಂಗಾದ್ರೆ ಖಾಲಿ ಮಾಡ್ತಾರಂತ ಅವ್ರು. ಹಿಂಗಾಗಿ ಮಲ್ಕೊಂಬಿಡೋದು ಸುಮ್ಮನೆ, ರೆಸ್ಟರ ಅಂತ. ಎಲ್ಲಿಯಪ್ಪ ಅಂದರೆ ಸಿಗ್ಗಾಂವ್ ಹತ್ರ, ಬಂಕಾಪುರ ಟೋಲ್ ದಾಟಿ ಸಿಗ್ಗಾಂವ್ ಹತ್ರ ದಾಟಿ ಬಂದಿದ್ದೀನಿ. ಇನ್ನೇ ಹಾವೇರಿ ಇನ್ನೊಂದು 20 ಕಿಲೋಮೀಟ್ರ್ ಐತೆ. ಓ ಬೆಳಗ್ಗೆ ಎದ್ದು ಬಿಡೋಣ ಬನ್ನಿ.
ನೋಡಿ, ಇವಾಗ ಇಲ್ಲೇ ರಾತ್ರಿ ಮಲ್ಕೊಂಡಿದ್ದೆ, ಇವಾಗ ಎದ್ದೆ. ನಮ್ಮ ಟ್ರಾನ್ಸ್ಪೋರ್ಟ್ ನಮ್ಗೆ ಫೋನ್ ಮಾಡಿದ್ರು, ಏನೋ ಅಡ್ವಾನ್ಸ್ ಹಾಕಿಲ್ಲ ಪಾರ್ಟಿ, ಹೇಳಿಲ್ಲಂಗೆ ಖಾಲಿ ಮಾಡೋಕ್ಕೆ ಹೋಗ್ಬೇಡ ಅಂತಂದರು. ನಾ ಇನ್ನೇನು ಹೋಗೋದು, ನೈಟ್ ಬಿಡ್ತೀನಿ, ಹೋಗೋಣ ಹರಿಹರ ತನಕ. ಸಾಯಂಕಾಲ ಎಲ್ಲಾದರೂ ಒಂದು ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ ಬನ್ನಿ. ಎಷ್ಟು ರಾತ್ರಿ ಬೇಜಾರಾಗ್ಬಿಡ್ತು ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಹೆಚ್ಚು ಕಡಿಮೆ ಇನ್ನು ಅರ್ಧ ಬಟನ್ ಮೇಲಿತ್ತು ಟೈರು, ಕಲ್ಲು ಸಿಕ್ಕಂದು ಹೊಡೆದ್ಬಿಡ್ತು. ನಾನು ಏರ್ ಬಂದು ಹೊಡೆದಿತ್ತೆ ಅಂದ್ಕೊಂಡಿದ್ದೆ, ಇಲ್ಲ ಅದು ಭಾಳ ಅಂದರೆ ಭಾಳ ಬೇಜಾರಾಗ್ಬಿಟ್ಟೈತೆ. ಎಷ್ಟು ಏನು ಮಾಡೋದು, ಹಣೆ ಬರನೇ ಸರಿಯಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಎಷ್ಟೇ ಕಷ್ಟಪಟ್ಟರು ಇದೇ ನೋಡ್ರಿ ಹಣೆ ಬರ ನಮ್ದು. ಬನ್ನಿ ನೋಡೋಣ, ದೇವ್ರಿದಾನೆ.